Audio Jungle.
ಕಾಮತಿಕೂಡಿಗೆಯಲ್ಲಿ ಅಬಕಾರಿ ಇಲಾಖೆಯ ಅಧಿಕಾರಿಗಳು ನಿಯಮಗಳ ಉಲ್ಲಂಘಿಸಿ ಸಿಎಲ್-೭ ಮದ್ಯದಂಗಡಿ ತೆರೆಯಲು ಅವಕಾಶ ಕಲ್ಪಿಸಿದ್ದು, ಕೂಡಲೇ ಪರಿಶೀಲಿಸಿ ಪರವಾನಗಿ ರದ್ದು ಮಾಡಬೇಕೆಂದು ಆಗ್ರಹಿಸಿ ಗ್ರಾಮಸ್ಥರು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಗ್ರಾಮದ ಚಂದ್ರೇಗೌಡ ಮತ್ತು ಸಂತೋಷ್ ಮಾಧ್ಯಮದೊಂದಿಗೆ ಮಾತನಾಡಿ, ಆಲೂರು ತಾಲೂಕಿನ ಕಾಮತಿಕೂಡಿಗೆಯಲ್ಲಿ ಮದ್ಯದಂಗಡಿ ಪರವಾನಗಿಯನ್ನು ನೀಡಿದ್ದು, ಅಬಕಾರಿ ನಿರೀಕ್ಷಕರು ಕಾನೂನು ಉಲ್ಲಂಘಿಸಿ ಕರ್ತವ್ಯ ನಿರ್ವಹಿಸುವ ಮೂಲಕ ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತಿದ್ದಾರೆ ಎಂದು ದೂರಿದರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣ ಹಾಗೂ ಜಿಲ್ಲಾಧಿಕಾರಿಗಳಾದ ಸತ್ಯಭಾಮರವರಲ್ಲಿ ಈ ಮೂಲಕ ತಿಳಿಸಪಡಿಸುವುದೇನೆಂದರೆ, ನಿಮ್ಮ ಗಮನಕ್ಕೆ ಬಾರದ ರೀತಿಯಲ್ಲಿ ಹಾಸನ ಅಬಕಾರಿ ವಲಯ 2ರಲ್ಲಿ ಅಬಕಾರಿ ನಿರೀಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಮೋಹನ್ ಕುಮಾರ್ ಎಂಬುವರು ಹಣದ ಆಮಿಷಕ್ಕೆ ಒಳಗಾಗಿ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಸರ್ಕಾರದ ಅಬಕಾರಿ ಇಲಾಖೆ ಸುತ್ತೋಲೆ ನಿಯಮಗಳನ್ನು ಗಾಳಿಗೆ ತೂರಿ ಮನಸೋ ಇಚ್ಛೆ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಇದಕ್ಕೆ ಉದಾಹರಣೆಯಾಗಿ ಅಬಕಾರಿ ರೋಲ್ 5 ನಿಯಮಕ್ಕೆ ಒಳಪಡುವಂತಹ ಆಲೂರು ತಾಲೂಕಿನ ಕಾಮತಿಕೂಡಿಗೆಯಲ್ಲಿ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದ ಸುಮಾರು 40 ಕುಟುಂಬಗಳು ವಾಸವಾಗಿರುವ ಎಡಿ ಕಾಲೋನಿಯಿಂದ ಕೇವಲ 130 ಅಡಿ ಅಂತರದಲ್ಲಿ ಬಾಲಾಜಿ ಗ್ರೂಪ್ಸ್ನವರು ಸಲ್ಲಿಸಿರುವ ಸಿಎಲ್-೭ ಸನ್ನದನ್ನು ತೆರೆಯಲು ಪ್ರಸ್ತಾವನೆಯನ್ನು ಆಯುಕ್ತರು ಬೆಂಗಳೂರು ಇವರಿಗೆ ಸಲ್ಲಿಸಿರುತ್ತಾರೆ. ಈ ಬಗ್ಗೆ ನಾವುಗಳು ರೂಲ್ಸ್ 5 ನಿಯಮಗಳನ್ನು ಉಲ್ಲಂಘಿಸಿರುವುದರಿಂದ ಬಾಲಾಜಿ ಗ್ರೂಪ್ಸ್ ಎಂಬುವರು ಸಿಎಲ್-೭ ತೆರೆಯಲು ಅವಕಾಶ ನೀಡದಂತೆ ಇದನ್ನು ತಡೆ ಹಿಡಿಯಬೇಕೆಂದು ಹಲವಾರು ಬಾರಿ ತಕರಾರು ಅರ್ಜಿಯನ್ನು ಸಲ್ಲಿಸಿದರೂ ಸಹ ಇದನ್ನು ಲೆಕ್ಕಿಸದೆ ಅವರಿಗೆ ವಲಯಾಧಿಕಾರಿ ಮೋಹನ್ ಕುಮಾರ್ ಅವರು ಕುಮ್ಮಕ್ಕು ನೀಡಿ ನಿಯಮವನ್ನು ಉಲ್ಲಂಘಿಸಿ ತಮ್ಮ ಕರ್ತವ್ಯ ಲೋಪ ಎಸಗಿದ್ದಾರೆ ಎಂದರು. ಪ್ರಸಕ್ತ ಸನ್ನದು ಪ್ರಾರಂಭಿಸಲು ಉದ್ದೇಶಿಸಿರುವ ಸ್ಥಳವು ಆಲೂರು ತಾಲೂಕಿನ ತಾಳೂರು ಗ್ರಾಮ ಪಂಚಾಯಿತಿಗೆ ಒಳಪಟ್ಟಿರುತ್ತದೆ ಎಂದು ದೃಢೀಕರಣ ನೀಡಿರುತ್ತಾರೆ. ಆದರೆ ಈ ಕಟ್ಟಡದಿಂದ 80 ಮೀಟರ್ ಅಂತರದಲ್ಲಿ ಎಸ್ಸಿ ಎಸ್ಟಿ ಕಾಲೋನಿ ಇರುತ್ತದೆ. ಇದು ಮಡಬಾಲು ಪಂಚಾಯಿತಿಗೆ ಸೇರುತ್ತದೆ. ರಾಜ್ಯ ಹೆದ್ದಾರಿಯಿಂದ 80 ಮೀಟರ್ ಅಂತರ, ಜಿಲ್ಲಾ ಮುಖ್ಯ ರಸ್ತೆಯಿಂದ 25 ಮೀಟರ್. ಈ ರೀತಿ ಸರ್ಕಾರದ ನಿಯಮ, ಅಬಕಾರಿ ನಿಯಮ 5ರ ಪ್ರಕಾರ ಇದ್ದರೂ ಎಲ್ಲವೂ ಉಲ್ಲಂಘನೆಯಾಗಿರುತ್ತದೆ. ಆದ್ದರಿಂದ ಇಂತಹ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಇಲಾಖೆಯ ಬೇರೆ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ತೆರಳಿ ಮೂರು ಸ್ಥಳ ಪರಿಶೀಲನೆ ಮಾಡಿ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ ಎಂದರು.
ತೆರೀಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ನಮ್ಮ ಗ್ರಾಮಸ್ಥರ ಒಂದು ಮನವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಂತೋಷ್ ಅಂತ.
ನಾಲ್ಕು ಜನದ ಹೆಸರು?
ಅಲ್ಲ, ರಾಜು ಅಂತ, ಆಮೇಲೆ ಚಂದ್ರೇಗೌಡ, ಮಂಜುನಾಥ್, ಆಮೇಲೆ ಜಯಲಕ್ಷ್ಮಿ, ಪಲ್ಲವಿ, ಹಾಗೆ ಊರಿನ ಗ್ರಾಮಸ್ಥರು ಶಂಕರಪ್ಪ, ಹಾಗೆ ತಮ್ಮಯ್ಯ, ಹೀಗೆ ಗ್ರಾಮದವರು ಒಪ್ಪಿಗೆ ಇರೋದ್ರಿಂದ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದಕ್ಕಾಗಿ ನಮ್ಮ ಕಳಕಳಿ.
ಚಂದ್ರೇಗೌಡ, ಮಂಜುನಾಥ್, ಪಲ್ಲವಿ,
ಯಾರು ಅಬಕಾರಿ ಇಲಾಖೆಯವರು ಅದನ್ನು ಲೆಕ್ಕಿಸದೆ ಗಮನಕ್ಕೆ ತಗೊಂಡನೆ. ಇದಕ್ಕಿಂತ ಮೊದಲು ಮೂರ್ನಾಲ್ಕು ಅರ್ಜಿ ಕೊಟ್ಟಿದ್ದೀವಿ, ಅದನ್ನೂ ಗಮನಕ್ಕೆ ತಗೊಂಡಿಲ್ಲ ಅವರು. ಇದು ಯಾವುದನ್ನೂ ಲೆಕ್ಕಿಸಿಲ್ಲ. ಯಾರು ಮೋಹನ್ ಕುಮಾರ್ ಎಂಬುವರು ಹಣದ ಆಮಿಷಕ್ಕೆ ಒಳಗಾಗಿ ಇದು ಯಾವುದು ಅವರು ಪರಿಗಣಿಸ್ತೇನೆ ಕೊಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ DC ಅವರು, ಮಾನ್ಯ DC ಅವರು ತಾವು ಖುದ್ದು ಸ್ಥಳಕ್ಕೆ ಬಂದು ಇದನ್ನು ಪರಿಶೀಲನೆ ಮಾಡಿ ಈ ಕಾನೂನಿಗೆ ಅನುಕೂಲ ಇದೆ ಅಂದ್ರೆ ಕೊಡ್ಲಿ, ನಮ್ದು ಅಭ್ಯಂತರ ಏನಿಲ್ಲ, ನಾವೇನು ಅದಕ್ಕೆ ಆಕ್ಷೇಪ ಮಾಡಲ್ಲ. ಅವರು ಖುದ್ದು ಬಂದು ನೋಡಿ ಇದು ಮಾಡ್ಲಿ ಅಂತೇಳಿ ನಾವು ಮಾನ್ಯ DC ಅವ್ರ ಹತ್ರ ಮನವಿ ಸಲ್ಲಿಸಕ್ಕೆ ಅಂತೇಳಿ ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಬಂದಿದ್ದಾರೆ. ಮಂಜು ಇದ್ದಾರೆ, ಸಂತೋಷ್ ಇದ್ದಾನೆ, ಪಲ್ಲವಿ ಇದ್ದಾಳೆ, ಜಯಲಕ್ಷ್ಮಿ ಇದ್ದಾರೆ, ರಾಜಯ್ಯ ಇದ್ದಾನೆ, ಶಂಕರ ಇದ್ದಾರೆ, ಜವರಯ್ಯ ಇದ್ದಾರೆ, ಲೋಕೇಶ್ ಇದ್ದಾರೆ, ಎಲ್ಲರೂ ಸಹ ನಾವು ಬಂದಿದ್ದೀವಿ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ರಾಜು, ಮಂಜುನಾಥ್, ಜಯಲಕ್ಷ್ಮಿ, ಪಲ್ಲವಿ, ಶಂಕರಪ್ಪ, ತಮ್ಮಯ್ಯ, ಮಾದೇಶ್, ರಾಜಯ್ಯ, ಜವರಯ್ಯ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu News, Hassan.